ನಮಸ್ಕಾರ ವೀಕ್ಷಕರೇ, ಶ್ರೀಕಾಂತ್ ಮಠಪತಿ ಸಾರಥ್ಯದಲ್ಲಿ SM SUDDI MITRA ಚಾನಲ್ಗೆ ಸ್ವಾಗತ ಸುಸ್ವಾಗತ. ಡಾ. ಮುರುಗೇಶ್ ಆರ್ ನಿರಾಣಿ ಅವರ 60ನೇ ಹುಟ್ಟುಹಬ್ಬದ ಹಾಗೂ ಶ್ರೀಕೃಷ್ಣ ಜನ್ಮಾಷ್ಟಮಿ ದಿನದಂದು ಗೋಮಾತೆ ಪೂಜಾ ಕಾರ್ಯಕ್ರಮ ಹಾಗೂ ಅನಾಥಾಶ್ರಮಕ್ಕೆ ಅವರ ಸಿಬ್ಬಂದಿ ವರ್ಗ ಮತ್ತು ಸುತ್ತಮುತ್ತಲಿನ ರೈತರು ಆಗಮಿಸಿದರು. ಹಣ್ಣು ಹಂಪಲುಗಳನ್ನು ವಿತರಣೆ ಮಾಡಿ ನಿರಾಣಿ ಅವರ 60ನೇ ಹುಟ್ಟುಹಬ್ಬಕ್ಕೆ ಶುಭ ಕೋರಿದರು. ಧನ್ಯವಾದಗಳು.
ಮಿಕ್ಸ್ ಮಾಡಿಬಿಡೋಣ, ಬೇಡ, ಬೇರೆ ಬೇರೆ.
ಬೆಲ್ಲ ಕರಿ ಮಿಕ್ಸ್ ಆಗುತ್ತೆ.
ಇದ್ರಾಗ ಬೆಲ್ಲ ಹಾಕೋರಿ, ಇಲ್ಲ
ಈ ಕಾರ್ಯಕ್ರಮ ಮುಗಿಸ್ಕೊಂಡಲ್ಲಿ ಅನಾಥ ಸಂಕಟ ತಗೊಂಡ್ರ ಅಟ್ರು.
ಚಿಕ್ಕ ಆರತಿ ಬೆಳಗ್ಲಿಲ್ಲ ಇಲ್ಲಿ, ಬೆಳಗ್ ಬಿಡ್ರಿ, ಮತ್ತೆ ಇದಾಕತ್ ಗಾಳಿಗೆ.
ಇಲ್ಲೇ ಕಾಲಿಗೆ ಇದನ್ನ ಮಾಡಿ ಆರತಿ ಬೆಳಗ್ಗೆ ಒಂದ್ಸಲ ಕಾಲ್ ಮೇಲೆ ನೀರು ಹಾಕ್ರಿ ಮತ್ತೆ ಅದಕ್ಕೆ.
ಅಲ್ಲೇ ಮಗಲಾಗಟ್ಟ ಚಿಕ್ಕ ಹಿಂಗ ಮರಗಟ್ಟ.
ಗುರುಗಳು ನೀವು ಬಿಡ್ರಿ. ಮಂಗಳ.
ಶಿವನೆಂದು ಕರೆಯಿರಿ ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಓಂ ಚೈತನ್ಯಂ ಶಾಶ್ವತಂ ಶಾಂತಂ ವಿಮಾದಿತಂ ನಿರಂಜನಂ ನಾದಬಿಂದು ಕಲಾತೀತಂ ತಸ್ಮೈ ಶ್ರೀ ಗುರುವೇ ಜಯ ಜಯ ನಂ ಪಾರ್ವತಿ.
ಕರ್ಪೂರ ಇಲ್ಲಿ ದಾಂಡಿಗೆ ಹಾಕ್ರಿ.
ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ಅನುದಿನ ಗುರುವಿನ ಅನುರಾಗ ಭಕ್ತಿಯಿಂದ, ಅನುದಿನ ಗುರುವಿನ ಅನುರಾಗ ಭಕ್ತಿಯಿಂದ ಜನನ ಮರಣ ರಹಿತ ಜಂಗಂಗೆ ಬೆಳಗಿರಿ. ಜ್ಞಾನಪೂರ್ಣಂ ಜಗಂ ಜ್ಯೋತಿ ನಿರ್ಮಲವಾದ ಮನವೇ ಕರ್ಪೂರದಾರುತಿ. ನಾನಿ ನಂಬುದು ಬೇಡರಿ, ನರ್ಕದ ಪ್ರಾಪ್ತಿ ಜ್ಞಾನಿಗಳ ಒಳಗೂಡಿರಿ. ವೀಣ ವಿಶೇಷ.
ಮುರುಗೇಶ್ ಅಣ್ಣ ನಿರಾಣಿಯ 60ನೇ ಹುಟ್ಟುಹಬ್ಬದ ಆರ್ಥಿಕ ಶುಭಾಶಯ ಕೋರುವವರು ಈರಣ್ಣ ಬರ್ಗಿ, ಗ್ರಾಮ ಪಂಚಾಯತಿ ಮಾಜಿ ಗ್ರಾಮ ಪಂಚಾಯತಿ ಸದಸ್ಯರು, ಹುಂಚಿಕಟ್ಟಿ. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗೋಮಾತೆಯನ್ನು ಪೂಜಿಸಿ ನಿರಾಣಿ ಸಾಹೇಬರು ಒಳ್ಳೆ ಹುಟ್ಟು ಹಬ್ಬದ ಆಚರಿಸುವ ನಿಮಿತ್ತವಾಗಿ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಗೋಮಾತೆಯನ್ನು ಪೂಜಿಸಿ.
ಡಾ. ಮುರುಗೇಶ್ ಆರ್ ನಿರಾಣಿ ಅವರ 60ನೇ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರಿಗೆ ಶುಭ ಕೋರಿ ನಾಡಿನ ಪರಮ ಪೂಜ್ಯ ಸಂತರು ಹಾಗೂ ಮತ್ತು ಹಿಮಾಲಯದ ಪವಿತ್ರ ಅಘೋರಿಗಳು ಹಾಗೂ ನಾಗಾ ಸಾಧುಗಳು ದಿವ್ಯ ಸಾನ್ನಿಧ್ಯದಲ್ಲಿ ಮಹಾಕುಂಭಮೇಳ ಮಾದರಿಯಲ್ಲಿ ನಡೆಯಲಿರುವ ಕೃಷ್ಣ ಪುಣ್ಯ ಸ್ನಾನ ಮತ್ತು ಕೃಷ್ಣ ಆರತಿ ವೈಭವಕ್ಕೆ ಎಲ್ಲರನ್ನೂ ಆಹ್ವಾನಿಸಿದ್ದಾರೆ. ಆದ ಕಾರಣ ಎಲ್ಲರೂ ಬಂದು ಈ ಕೃಷ್ಣ ಪುಣ್ಯ ಆರತಿ ವೈಭವಕ್ಕೆ ಎಲ್ಲರೂ ಬಂದು ಶುಭ ಕೋರಬೇಕೆಂದು ತಮ್ಮಲ್ಲಿ ಕಳಕಳಿ ವಿನಂತಿಯಿಂದ ಬೇಡಿಕೊಳ್ಳುತ್ತೇವೆ.
ಸರ್.
ಮಂಜು ಸರ್, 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 ಮಂಜು ಸರ್.
ಇನ್ನ ನೋಡಿಲ್ಲ.
ಪಾಟ್ನ ಕ್ಯಾಮ್ರಾದ ಎದುರು.
ನೀವು ಬರ್ರಿ ಸರ್, ನೀವು ಬರ್ರಿ.
ಸನ್ಮಾನ್ಯ ಶ್ರೀ ಮುರುಗೇಶ್ ಆರ್ ನಿರಾಣಿ ಇವರ 60ನೇ ವರ್ಷದ ಹುಟ್ಟುಹಬ್ಬದ ನಿಮಿತ್ತ ಶ್ರೀ ಜೈನ್ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮ ಸಂಸ್ಥೆಗೆ ಬಂದು ಅವರ ಸಿಬ್ಬಂದಿಯವರು ಹಣ್ಣು ಹಂಪಲ ಹಾಗೂ ವೃದ್ಧರಿಗೆ ಹಾಗೂ ಮಕ್ಕಳಿಗೆ ವಿತರಣಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಅವರೆಲ್ಲರಿಗೂ ನಮ್ಮ ಆಶ್ರಮದ ಪರವಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತೇನೆ.
ಶ್ರೀ ಜೈನ್ ಅನಾಥಾಶ್ರಮ ಮತ್ತು ವೃದ್ಧಾಶ್ರಮ ಸುಜನಮಖಂಡಿ ಶ್ರೀ ಧರ್ಮರಾದ ಶ್ರೀ ಮುರುಗೇಶ್ ಆರ್ ನಿರಾಣಿ ಇವರ 60ನೇ ವರ್ಷದ ಹುಟ್ಟುಹಬ್ಬ ನಿಮಿತ್ತ ಮಕ್ಕಳಿಗೆ ಹಣ್ಣು ಹಂಪಲು ವಿತರಣಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ದಿನಾಂಕ 16/8/2025ರಂದು ಆ ದೇವರು ಸಿಬ್ಬಂದಿ ವರ್ಗದವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ಯಶಸ್ಸು ಕೊಟ್ಟು ಕಾಪಾಡಲೆಂದು ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರುತ್ತೇವೆ.
ಹೋರಿ ಅಟ್ರ ಹೋರಿ ಕಕ್ಕ ಹೋರ್ರಿ ಸರ್ ಹೋರಿ.
ನನ್ನ ಮಕ್ಕಳು ಸಾಲಿಂದ ಬರ್ತಾವೆ.
ಕೊಡ್ತಾರ.
ಸರ್.